ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಚಂದ್ರಕಲಾ, ಚಂದು ಕನ್ನಡ ವ್ಲಾಗ್ಸ್ಗೆ welcome. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆನೇ ನಾವು ಮೈಸೂರಿಗೆ ಹೋಗೋಣ ಅಂತ ಹೊರಟಿ ರೆಡಿ ಆಗಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಮದುವೆ ಇದೆ, ಹಾಗೆ ಸ್ವಲ್ಪ ಮೈಸೂರು ಟ್ರಿಪ್ ಕೂಡ ಆಗುತ್ತೆ ಅಂತೇಳಿ ಬೆಳಗ್ಗೆನೇ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ಎಲ್ಲ ಫುಲ್ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಈಗ ಮೈಸೂರು ಕಡೆ ಹೊರಟ್ವಿ. 5 ಗಂಟೆಗೆಲ್ಲ ಮನೆ ಬಿಡಬೇಕು ಅಂದ್ಕೊಂಡಿದ್ವಿ. ಅಟ್ಲೀಸ್ಟ್ 6 ಗಂಟೆಗಾದರೂ ಮನೆಗೆ ಬಿಟ್ವಿ ಎಲ್ಲ ರೆಡಿಯಾಗಿ. ಹಾಗೆ ಕೆಂಗೇರಿಗೆ ಬಂದ್ವಿ. ಅಲ್ಲಿ ಬಂದು ನಮಗೆ ಫ್ಲೈಓವರ್ ಗಾಡಿ ಸಿಗುತ್ತೆ ನಾನ್ ಸ್ಟಾಪ್ ಅಂತೇಳಿ ಮೈಸೂರಿಗೆ ಹತ್ತೀವಿ. 2 ಅವರ್ಗೆಲ್ಲ ಮೈಸೂರು ಕೂಡ ರೀಚ್ ಆದ್ವಿ. ತುಂಬಾ ಚೆನ್ನಾಗಿದೆ ರೋಡೆಲ್ಲ. ನಾನ್ ಸ್ಟಾಪ್ ಗಾಡಿ ಹತ್ಬಿಟ್ರೆ 2 ಅವರ್ಗೆಲ್ಲ ಮೈಸೂರು ರೀಚ್ ಆಗ್ತೀವಿ. ಹಾಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಈ ಬಸ್ನ ಹತ್ಕೊಂಡ್ವಿ. ಇನ್ನೇನು ಹೋಗ್ತಾ ಇದ್ದೀವಿ. ಸೀಟ್ ಕೂಡ ಸಿಗಲಿಲ್ಲ ಓಕೆ ಅಂತೇಳ್ಬಿಟ್ಟು, ಆದರೂ ಪರವಾಗಿಲ್ಲ ಅಂತ ಈಗ ಹೋಗ್ತಾ ಇದ್ದೀವಿ. ಹಾಗೆ ನಿದ್ದೆ ಕೂಡ ಆಯಿತು ಬಸ್ಸಲ್ಲೇ. ಈಗ ಬಂದ್ವಿ ಇನ್ನೇನು ಮೈಸೂರು ನಿಯರು, ಯಾಕೆಂದರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಬೆಳಗ್ಗೆ ಎದ್ಬಿಟ್ಟು ಮನೆಯಲ್ಲೇ ರೆಡಿಯಾಗಿ ಬಂದಿದ್ವಿ. ಈಗ ನೋಡ್ತಾ ಇರ್ಬೋದು, ಇಲ್ಲಿ ಬಸ್ ಸ್ಟಾಪ್ಗೆ ಬಂದ್ವಿ. ಮೈಸೂರಲ್ಲಿ ನಮಗೆಲ್ಲ ಹೊಸದು, ಅಂದರೆ KSRTC bus stand ಮತ್ತು ಅಲ್ಲಿ ಸಿಟಿ ಬಸ್ ಸ್ಟ್ಯಾಂಡ್ ಎಲ್ಲ ಏನೂ ಗೊತ್ತಿರಲಿಲ್ಲ. ಹಾಗಾಗಿ ಎಲ್ಲ ಆಟೋ ಮಾಡಿಕೊಂಡು ಬಂದ್ವಿ. ನಾನು, ನನ್ನ ನಾದಿನಿ, ಅವರ ಮಕ್ಕಳು ಎಲ್ಲರೂ ಬಂದಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಫಸ್ಟು ಅಂತೇಳಿ ಈಗ ಹೊರಟಿದ್ದೀವಿ. ಬಸ್ ಕೂಡ ಸಿಕ್ತು, ಸಿಟಿ ಬಸ್ಸಲ್ಲೇ ಅಲ್ಲಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲರೂ ಆಲ್ಮೋಸ್ಟು ಮನೆಯಲ್ಲೇ ರೆಡಿ ಆಗಿದ್ವಿ. ಇವತ್ತು ಫುಲ್ಲು ಚಾಮುಂಡಿ ಬೆಟ್ಟ ಮತ್ತು ಅರಮನೆ ಮತ್ತು ಟೈಮ್ ಸಿಕ್ಕಿದ್ರೆ ಇನ್ನೂ ಕೆಲವೊಂದು ಪ್ಲೇಸ್ ನೋಡಿಕೊಂಡು ನೈಟು ಚೌಟ್ರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದೀವಿ. ಈಗ ಮೇಲ್ಭಾಗ ಬೆಟ್ಟದ ಹತ್ರ ಕೂಡ ಬಂದ್ವಿ. ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗೇ ಇಲ್ಲ, ಇದೇ ಫಸ್ಟ್ ಟೈಮು. ಅಂದರೆ ಫೋಟೋಸು ಅದೆಲ್ಲ ನೋಡಿದ್ದೀನಿ ಅಷ್ಟೇ, ಡೈರೆಕ್ಟಾಗಿ ಇವತ್ತೇ ಬಂದಿರೋದು. ಈಗ ಹೋಗ್ತಾ ಇದ್ದೀವಿ. ಮೊದಲು ದೇವರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಯಾಕೆಂದರೆ ಟಿಫನ್ ಕೂಡ ಇನ್ನೂ ಮಾಡಿಲ್ಲ. ಮೊದಲು ದೇವರ ದರ್ಶನ ಮಾಡಿಕೊಂಡು ಆಮೇಲೆ ಟಿಫನ್ ಮಾಡೋಣ ಅಂತೇಳಿ ಬೇಗನೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗಿ ನೋಡಿದ್ವಿ, ತುಂಬಾ ರಶ್ ಇತ್ತು, ತುಂಬಾ ಜನ ಇದ್ದರು. ಏಕೆಂದರೆ ಮನೇಲೇ ರೆಡಿಯಾಗಿ ಬಂದಿರೋದ್ರಿಂದ ಡೈರೆಕ್ಟು ಒಂದೇ ಸರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಎಲ್ಲನೂ ಹೊಸದು, ಎಂದೂ ಬಂದಿಲ್ಲ ನಾವು. ಹಸ್ಬೆಂಡ್ ಬಂದಿದ್ದಾರೆ, ಹಾಗಾಗಿ ಅವ್ರು ನೋಡಿದ್ರಲ್ಲ ಕರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ಬಿಸಿಲಿತ್ತು. ಒನ್ ಡೇಗೆ ನಮಗೆ 2 ಪ್ಲೇಸ್ ನೋಡಿವಿ, ಅಲ್ಲಿಗೆ ಸಾಕಾಗೋಯ್ತು. ಅದರಲ್ಲೂ ಲಗೇಜ್ ಬೇರೆ ಇತ್ತು, ಮದುವೆಗೆ ಹೋಗ್ಬೇಕಿತ್ತಲ್ಲ, ಅಲ್ಲಿದ್ದು ಕೂಡ ಲಗೇಜ್ ಎಲ್ಲ ಇತ್ತು. ಹಾಗಾಗಿ ತುಂಬಾ ಸುಸ್ತಾಗೋಯ್ತು. ಅಲ್ಲಿ ದರ್ಶನಕ್ಕೆ ಹೋದ್ವಿ, ತುಂಬಾ ಜನ ಇದ್ದರು. ಹಾಗಾಗಿ ಟಿಫನ್ ಕೂಡ ಕೊಡ್ತಾಯಿದ್ರು. ದೇವಸ್ಥಾನದ್ದು ಏನು ದಾಸೋಹ ಇತ್ತು, ಅಲ್ಲೇ ಟಿಫನ್ ಕೊಡ್ತಾಯಿದ್ರು. ಮಕ್ಕಳೆಲ್ಲ ಹೊಟ್ಟೆ ಹಶ್ವಾಗ್ತಾ ಇದೆ ಅಂದರು. ಹಾಗಾಗಿ ಮೊದಲು ಟಿಫನ್ ಎಲ್ಲ ಮುಗಿಸ್ಕೊಬಿಡೋಣ ಅಂತೇಳಿ ಮೊದಲು ಹೋಗಿ ಟಿಫನ್ ಮಾಡಿಕೊಂಡು ನೆಕ್ಸ್ಟು ದೇವರ ದರ್ಶನಕ್ಕೆ ಬಂದ್ವಿ. 30 ರೂಪಾಯಿದು ಟಿಕೆಟ್ ತೊಗೊಂಡು, ಈ ಸ್ಪೆಷಲ್ ಎಂಟ್ರಿ ಇರುತ್ತಲ್ಲ, 100 ರುಪೀಸ್ ಇರುತ್ತೆ, 30 ರುಪೀಸ್ ಇರುತ್ತೆ. ನಾವು 30 ರುಪೀಸ್ದು ತೊಗೊಂಡು ಬಂದಿದ್ದೀವಿ. ಆದರೂ ತುಂಬಾ ಕ್ಯೂ ಇತ್ತು. 2 ಅವರ್ ಆಯಿತು ದರ್ಶನ ಆಗೋದಕ್ಕೆ.
ಅದರಲ್ಲೂ ಆ ಸೆಕೆಲಿ ನಮ್ಮ ಹುಡುಗರ್ನಂತೂ ಕರ್ಕೊಂಡು ಹೋಗೋದ್ರಲ್ಲಿ ನಮಗಂತೂ ಸಾಕು ಸಾಕಾಯಿತು. ಹಾಗೆ ಕ್ಯೂನಲ್ಲಿ ನಿಂತ್ಕೊಂಡು ಒಂದು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೆ. ಯಾಕೆಂದರೆ ನಮಗೆ ಲಗೇಜ್ ಇಟ್ಕೊಂಡು ಮಕ್ಕಳನ್ನ ಎತ್ಕೊಂಡು ವೀಡಿಯೋಸ್ ಮಾಡೋದು ಕಷ್ಟ ಆಯಿತು. ಅಲ್ಲಲ್ಲೇ ಕೆಲವೊಂದು ವೀಡಿಯೋಸ್ ಮಾತ್ರ ಮಾಡ್ಕೊಂಡಿದ್ದೀನಿ. ತುಂಬಾ ಜನ ಇದ್ದರು, ಕ್ಯೂ ಕೂಡ ಅಷ್ಟೇ ಬೇಗ ಪಾಸ್ ಆಗ್ತಾನೆ ಇರಲಿಲ್ಲ, ತುಂಬಾ ನಿಧಾನ ಆಯಿತು ದರ್ಶನ ಆಗೋದು. ಮಕ್ಕಳೆಲ್ಲ ಸ್ವಲ್ಪ ಟಿಫನ್ ತಿಂದಿದ್ರು, ಹಾಗಾಗಿ ಕಾಮಾಗಿದ್ದರು, ಏನೂ ಗಲಾಟೆ ಮಾಡಲಿಲ್ಲ. ನಾವು ಟಿಫನ್ನು ತಿನ್ನಿಸ್ಕೊಂಡೆ ಹಾಗೆ ಕರ್ಕೊಂಡೋಗಿದ್ರೆ ತುಂಬಾ ಹಿಂಸೆ ಆಗೋದು, ಅವಕ್ಕೆ ಹೊಟ್ಟೆ ಎಲ್ಲ ಹಶ್ವಾಗ್ತಾ ಇರೋದು. ಈಗ ಇನ್ನೇನು ಎಂಟ್ರೆನ್ಸ್ಗೆ ಬಂದ್ವಿ. ಫಸ್ಟ್ ಟೈಮು ನಾನು ಹೋಗಿದ್ದು, ತುಂಬಾ ಕ್ಯೂರಿಯಾಸಿಟಿ ಇತ್ತು ನನಗೆ, ಹೇಗಿದೆ ದೇವಸ್ಥಾನ ಏನು ಎಲ್ಲ ನೋಡಬೇಕು ಅಂತ. ಹಾಗಾಗಿ ನನಗೆ ಎಲ್ಲಾದರೂ ಹೊರ್ಗಡೆ ಹೋದರೆ ಅದೆಲ್ಲ ಯಾವ ರೀತಿ ಕಟ್ಟಿದ್ದಾರೆ, ಹೇಗಿದೆ, ಅಲ್ಲಿನ ಫೆಸಿಲಿಟಿ ಎಲ್ಲ ಹೇಗಿದೆ ಎಲ್ಲನೂ ಪ್ರತಿಯೊಂದು ಅಬ್ಸರ್ವ್ ಮಾಡೋದಕ್ಕೆ ತುಂಬಾ ಇಷ್ಟ. ಹಾಗಾಗಿ ಎಲ್ಲ ಪ್ರತಿಯೊಂದು ನೋಡ್ತಾ ಇರ್ತೀನಿ. ಈ ಥರ ಟೆಂಪಲ್ಗೆಲ್ಲ ಹೋಗೋದು ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ಈಗ ಒಳಗಡೆ ಹೋಗಿ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ಹಾಗೆ ಎಂಟ್ರೆನ್ಸಲ್ಲಿ ಬಂದು ಅಲ್ಲಿ ಇಲ್ಲೂ ಕೂಡ ಕೆಲವೊಂದು ಫೋಟೋಸ್ ಎಲ್ಲ ತಗೊಳ್ಳೋಣ. ಹಾಗೆ ಇಲ್ಲಿ ಕಡ್ಡಿ ಕರ್ಪೂರ ಈ ಥರದ್ದೆಲ್ಲ ಹಚ್ಚುತ್ತಾರೆ, ಅಲ್ಲೂ ಕೂಡ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬಂದ್ವಿ.
ಯಾವ್ದು ಬೇಕು ಧನು? ಹ್ಞೂ, ಅಂತ ತಗೊಳ್ಳೋ. ನಿಮ್ಮೂರು ಊರಾಗೂ ಆಗು ತಪ್ಪಿ ಹೊಲ್ತಕ್ಕೊಲ್ಲ ಹಾಕೊಂಡು ಹೋಗ್ಬೋದು.
ಹಾಗೆ ಬರ್ತಾ ನಮ್ಮ ಹುಡುಗರು ಈ ಥರ ಹ್ಯಾಟ್ ಬೇಕು ಅಂದರು, ಹಾಗಾಗಿ ಈ ಥರ ಕ್ಯಾಪ್ ಎಲ್ಲ ತಗೊಳ್ತಾ ಇದ್ವಿ.
ಎಲ್ಲಿ ತಿರುಗೈತದನು?
ಚೆನ್ನಾಗಿ ಹಾಗೆ ಬಿಸಿಲು ಕೂಡ ತುಂಬಾ ಜಾಸ್ತಿ ಇರೋದ್ರಿಂದ ಈ ಥರದ್ದೊಂದು ಹ್ಯಾಟ್ ತೊಗೊಂಡ್ರೆ ಹಾಕೋಬೋದು ಅಂತ ಹೇಳ್ಬಿಟ್ಟು ತೊಗೊಂಡ್ರು.
ಏನ್ ಬೇಕಮ್ಮ?
ಹಾಗೆ ಒಳಗಡೆ ಹೋದ್ವಿ.
ಹಾ, ಬೇಡ ಯುಕ್ತಿ.
ಇಲ್ಲಿ ಕೂಡ ಅಷ್ಟೇ ಈ ಅಂದರೆ ಕಟೀಲೆಲ್ಲ ಮಾಡಿರೋ ಥರದ ಐಟಮ್ಸ್ ಎಲ್ಲ ತುಂಬಾ ಜಾಸ್ತಿ ಇದು ಮರದ್ದು ಎಲ್ಲನೂ ನೋಡ್ತಾ ಇದ್ವಿ.
ಯುಕ್ತಿ, ಬಾರಿ ಬೀಳ್ತಾವ ಅವೆಲ್ಲ.
ಪ್ರೈಸ್ ಕೂಡ ಅಷ್ಟೇ ತುಂಬಾ ಜಾಸ್ತಿನೇ ಇರುತ್ತೆ, ಬಟ್ ನಾವು ಕ್ಯಾರಿ ಮಾಡೋದಕ್ಕೆಲ್ಲ ಕಷ್ಟ ಆಗುತ್ತೆ.
ದನ ಯಾಕೆ ತೋರ್ಸು.
ಹಾಗಾಗಿ ನಾವು ಅಷ್ಟೊಂದೇನು ಶಾಪಿಂಗ್ ಎಲ್ಲ ಏನೂ ಮಾಡಲಿಲ್ಲ, ಎಲ್ಲ ನೋಡ್ತಾ ಇದ್ವಿ ಏನು ಯಾವ ರೀತಿ ಇದೆ ಕ್ವಾಲಿಟಿ ಎಲ್ಲ ಅಂತ. ನೆಕ್ಸ್ಟು ನಾವು ಮಧ್ಯಾಹ್ನ ಊಟಕ್ಕೆಲ್ಲ ಹೋಗಲಿಲ್ಲ, ಯಾಕೆಂದರೆ ಟಿಫನ್ ಎಲ್ಲ ಮಾಡಿದ್ವಲ್ಲ, ಹಾಗಾಗಿ ಆ ಊಟಕ್ಕೆ ತುಂಬಾ ಕ್ಯೂ ಇತ್ತು.
ಎಷ್ಟು?
ಹಾಗಾಗಿ ಅಲ್ಲಿ ಪ್ರಸಾದಕ್ಕೆಲ್ಲ ಹೋಗಲಿಲ್ಲ. ಹಾಗೆ ಬಂದ್ವಿ.
ಯಾರ್ ತೆಗಿತಾರೆ?
ಬಂದು ಇಲ್ಲಿ ಮಹಿಷಾಸುರ ಇತ್ತಲ್ಲ, ಇಲ್ಲೂ ಕೂಡ ಎಲ್ಲ ನೋಡಿಕೊಂಡು ಹಾಗೆ ಇಲ್ಲೂ ಕೂಡ ಕೆಲವೊಂದು ನಾವು ಫೋಟೋಸ್ ಎಲ್ಲ ತಕ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ವಿ.
ತೆಗೀರಿ ಭೂಮಿ ಮಾವ ಅಲ್ಲಿಂದ ಹೋಗ್ತೀನಿ. ಬ್ಯಾಗು ತಕ.
ತುಂಬಾ ಬಿಸಿಲಿತ್ತು ಇಲ್ಲಿ. ಹಾಗೆ ನಮ್ಮದು ಲಗೇಜ್ ಕೂಡ ಇತ್ತು, ಎಲ್ಲನೂ ತಗೊಂಡು ಹಾಗೆ ಮಕ್ಕಳು ಐಸ್ ಕ್ರೀಮ್ ಬೇಕು ಅಂತ ಹೇಳ್ತಾಯಿದ್ರು. ಹಾಗಾಗಿ ಅಲ್ಲಿ ಕೂಡ ಹೋಗ್ಬಿಟ್ಟು ಐಸ್ ಕ್ರೀಮ್ ಎಲ್ಲ ಮಕ್ಕಳಿಗೆ ಕೊಡಿಸ್ಕೊಂಡು, ಹಾಗೆ ಇಲ್ಲಿ ತುಂಬಾ ಜನ ಇದ್ದರು, ಫೋಟೋಸ್ ತೆಗೆಸ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ನಾವು ಫೋಟೋಸ್ ತೆಗೆಸ್ಕೊಳ್ಳೋಕೆ ಹೋದರೆ ಯಾರಾದರೂ ಒಬ್ಬರು ಅಡ್ಡ ಬರ್ತಾಯಿದ್ರು. ಹಾಗೆ ಅಲ್ಲಿ ಒಬ್ಬರು ಬ್ರದರ್ ನಮಗೆ ಒಂದು ಗ್ರೂಪ್ ಫೋಟೋ ಕೂಡ ತೆಗೆದು ಕೊಟ್ಟರು ಅವರೇ. ಸರಿ ಅಂತೇಳಿ ಇಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಹಾಗೆ ಹೋಗಿ ಮಕ್ಳಿಗೆ ಐಸ್ ಕ್ರೀಮ್ ಎಲ್ಲ ಕೊಡಿಸ್ಕೊಂಡು ನೆಕ್ಸ್ಟು ಬಸ್ ಕೂಡ ಸಿಕ್ತು ನಮಗೆ, ಬಸ್ಸಲ್ಲಿ ಬಂದ್ವಿ. ನೆಕ್ಸ್ಟು ಪ್ಯಾಲೇಸ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಈ ಕಡೆ ಬಂದ್ವಿ, ಇಲ್ಲಿ ಕ್ಲೋಸ್ ಆಗಿಬಿಟ್ಟಿತ್ತು, ಈ ಕಡೆ ಓಪನ್ ಇರಲಿಲ್ಲ. ಯಾಕೆಂದರೆ ನಮ್ಗೆ ಅಷ್ಟೊಂದು ಅಡ್ರೆಸ್ ಕೂಡ ಗೊತ್ತಿರಲಿಲ್ಲ, ಯಾವುದು ಗೇಟ್ ಓಪನ್ ಇರುತ್ತೇನು ಅಂತ ಎಲ್ಲ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಬಂದ್ವಿ. ಇಲ್ಲಿ ಈ ಕಡೆ ಗೇಟ್ಗೆ ಬಂದ್ವಿ. ಅಲ್ಲಿ ಕೇಳಿದ್ರು ಕೂಡ ಕೆಲವು ಒಬ್ಬೊಬ್ರು ಒಂದೊಂದು ಥರ ಮಾಹಿತಿ ಹೇಳ್ತಾಯಿದ್ರು, ಅದು ಓಪನ್ ಇದೆ, ಇದು ಕ್ಲೋಸ್ ಆಗಿದೆ ಅಂತಾರೆ. ಅವ್ರಿಗೂ ಗೊತ್ತಿಲ್ಲ ಅನಿಸುತ್ತೆ, ಅವರು ಕೂಡ ನಮಗೆ ಕನ್ಫ್ಯೂಸ್ ಮಾಡ್ತಾಯಿದ್ರು. ಸರಿ, ಇಲ್ಲಿ ಬಂದರೆ ಇದು ಕೂಡ ಗೇಟು ಕ್ಲೋಸ್ ಆಗಿತ್ತು. ಹತ್ರಕ್ಕೆ ಹೋಗಿ ಕೇಳಿವಿ ಅವರು ಇದು ಎಂಟ್ರೆನ್ಸ್ ಇಲ್ಲ, ಇಲ್ಲಿ ಇನ್ನೊಂದು ಸೈಡ್ ಇದೆ ಅಂದರು. ಸರಿ ಅಂತೇಳಿ ಅಲ್ಲಿ ಪಕ್ಕದಲ್ಲೇ ಆ ಒಂದು ಪಾರ್ಕ್ ಇತ್ತು. ತುಂಬಾ ಸಾಕಾಗ್ಬಿಟ್ಟಿತ್ತು. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ಪಾರ್ಕಲ್ಲಿ ರೆಸ್ಟ್ ಮಾಡಿವಿ. ಹಾಗೆ ನಾವು ಮನೆಯಿಂದನೇ ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಹಾಗೆ ಕಡಲೆ ಬೀಜಕ್ಕೆಲ್ಲ ಖಾರ ಹಾಕ್ಕೊಂಡು ತೊಗೊಂಡೋಗಿದ್ವಿ. ಯಾಕೆಂದರೆ ನಾವು ಮತ್ತೆ ಎಲ್ಲ ಕಡೆಯೂ ಹೋಟೆಲ್ಗೆ ಹೋಗೋದಕ್ಕಾಗಲ್ಲ. ಹಾಗೆ ಮತ್ತೆ ಮಕ್ಕಳು ಹೊಟ್ಟೆ ಹಸಿವು ಅಂತ ಅಂದಿದ ತಕ್ಷಣ ನಾವು ಅವ್ರಿಗೇನು ತಿನ್ನಿಸೋದಕ್ಕೆಲ್ಲ ನಮಗೆ ಟೈಮ್ಗೆ ಸಿಗೋದಿಲ್ಲ ಅಂತೇಳ್ಬಿಟ್ಟು ಒಂದು ಕಿಸಾನ್ ಜಾಮು ಎಲ್ಲ ಮಕ್ಕಳು ತಿಂತಾರೆ ಅಂತೇಳ್ಬಿಟ್ಟು ಎಲ್ಲ ತೊಗೊಂಡು ಹೋಗಿದ್ವಿ. ನೆಕ್ಸ್ಟು ಕುತ್ಕೊಂಡು ಅದೆಲ್ಲ ತಿಂದು ಅಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿ ಹಾಗೆ ನೆಕ್ಸ್ಟ್ ಅರಮನೆ ನೋಡೋಣ ಅಂತ ಒಳಗಡೆ ಬಂದ್ವಿ. ಇನ್ನೊಂದು ಕಡೆ ಗೇಟ್ ಯಾವ್ದು ಓಪನ್ ಇದೆ ಅಂತ ಆಟೋದವ್ರನ್ನೆಲ್ಲ ಕೇಳಿಕೊಂಡು ಆಟೋದಲ್ಲಿ ಬಂದ್ವಿ. ಬಂದವರು ಕರೆಕ್ಟು ಯಾವ ಗೇಟ್ ಓಪನ್ ಇದೆ, 7 ಗೇಟ್ ಏನೋ ಇದೆಯಂತೆ. ನನಗೆ ಅಷ್ಟೊಂದು ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನು, ಆಟೋದವರೇ ಹೇಳ್ತಾಯಿದ್ರು 7 ಗೇಟ್ ಇದೆ, ಯಾವುದು ಕೆಲವೊಂದು ಟೈಮು ಕೆಲವೊಂದು ಗೇಟ್ ಓಪನ್ ಇರುತ್ತೆ ಅಂತ. ಹಾಗೆ ಈಗ ಬಂದ್ವಿ, ತುಂಬಾ ಖುಷಿ ಆಯಿತು. ತುಂಬ ವರ್ಷದ ಈ ಫೋಟೋ ವೀಡಿಯೋಸಲ್ಲೆಲ್ಲ ನೋಡ್ತಾ ಇದ್ವಿ. ಆದರೂ ಅಲ್ಲಿ ನೋಡೋದಷ್ಟು ನಮಗೆ ಕ್ಲಿಯರಾಗಿ ಸಿಗ್ತಾ ಇರಲಿಲ್ಲ. ಅಲ್ಲಿ ಒಳಗಡೆ ಹೋಗಿ ಅಲ್ಲಿನ ಆವಾಗಿನ ಶಿಲ್ಪಕಲೆ ಎಲ್ಲ ಹೇಗಿದೆ, ಏನು ಎಷ್ಟು ಚೆಂದ ಕಟ್ಟಿದ್ದಾರೆ ಅಂತ ಎಲ್ಲ ಒಳಗಡೆ ಹೋಗ್ಬಿಟ್ಟು ಎಲ್ಲ ಒಂದು ರೌಂಡ್ ನೋಡಿಕೊಂಡು ಅಲ್ಲಿ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡ್ಕೋಬೋದು, ಅಲ್ಲೋ ಇರುತ್ತೆ. ಇನ್ನು ಅದಕ್ಕೆಲ್ಲ ಯಾವುದೇ ರೀತಿ ಇದಿಲ್ಲ. ಹಾಗೆ ಅದಕ್ಕೆ ಎಂಟ್ರಿ ಫೀಸ್ ಕೂಡ ಇರುತ್ತೆ. ತುಂಬಾ ಜನ ಇಲ್ಲೂ ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಜನ ಹೋಗ್ಬಿಟ್ಟು ಅಲ್ಲೂ ಕೂಡ ಅರಮನೆ ಎಲ್ಲ ನೋಡಿಕೊಂಡು, ಯಾಕೆಂದರೆ ವಿಶಾಲವಾಗಿದೆ ಅಂದರೆ ಜನ ಇದ್ದರೂ ಕೂಡ ಅಷ್ಟೇ ಎಲ್ಲರೂ ನೋಡ್ಬೋದು ಹೋಗಿ, ಯಾಕೆಂದರೆ ವಿಶಾಲವಾಗಿದೆ ಜಾಗ ಎಲ್ಲ. ಹಾಗಾಗಿ ಈಗ ಒಳಗಡೆ ಬಂದು ಒಂದು ರೌಂಡು ಎಲ್ಲ ಫುಲ್ ಓಡಾಡಿಕೊಂಡು ಎಲ್ಲ ನೋಡಿವಿ ಯಾವ ರೀತಿ ಇದೆ ಏನು ಅಂತ ಎಲ್ಲ.
ಕೈ ಹಿಡ್ಕ.
ಬೆಳ್ಳಿ. ನೋಡಿ ನೋಡಿ.
ಇಲ್ಲೇ.
ಆಗಿನ ಕಾಲದಲ್ಲಿ ಮರದಲ್ಲಿ ಮಾಡಿರೋಂಥ ಈ ಬಾಗಿಲೆಲ್ಲ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ, ಆಗಿನ ಗಟ್ಟಿ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿತ್ತು. ಆಗಿನ ಕಾಲದಾಗ ಮಾಡಿರೋ ಅಂಥವು ಎಲ್ಲನೂ ಹಳೆ ವಸ್ತುಗಳಲ್ವಾ ಇವು, ತುಂಬಾ ಚೆನ್ನಾಗಿದೆ. ಹಾಗೆ ಇದು ಬೆಳ್ಳಿದು ಕನ್ನಡಿ ಬರುತ್ತಲ್ಲ ಅದು, ಹಾಗೆ ಬೆಳ್ಳಿವು ಚೇರುಗಳು, ಸಿಂಹಾಸನ ಚೇರೆಲ್ಲ ಬರ್ತವಲ್ಲ ಈ ಥರದ್ದು ಎಲ್ಲನೂ ಅಲ್ಲಿ ನೋಡ್ಬೋದು ನಾವು. ಬೆಳ್ಳಿ ಚೇರುಗಳು ಅಂತ ಎಲ್ಲ ಅಲ್ಲೆಲ್ಲ ಬರೆದಿದ್ದಾರೆ ನೋಡಿ. ಇದು ದಂತಗಳಿಂದ ಎಲ್ಲ ಮಾಡಿರೋದು. ಹಾಗೆ ಎಲ್ಲಾನು ನೋಡಿಕೊಂಡು ಏನೋ ಒಂಥರ ಕ್ಯೂರಿಯಾಸಿಟಿ, ಹೇಗಿದೆ ಏನು ಅಂತೆಲ್ಲ ನೋಡಬೇಕು ಅಂತ. ಎರಡೂ ಕೂಡ ಕನ್ನಡಿ ಇದ್ವು, ಬೆಳ್ಳಿದ್ರಲ್ಲಿ ಮಾಡಿರೋ ಅಂಥದ್ದು. ಹಾಗೆ ಈ ಕಡೆ ಬಂದರೆ ನೋಡಿ, ಇಲ್ಲಿ ಇದು ಅಂಬಾರಿ ಕೂಡ ಇಲ್ಲಿತ್ತು. ತುಂಬಾನೇ ಖುಷಿ ಆಯಿತು. ನಾವು ಆ ಫೋಟೋದಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇದ್ವಿ, ಡೈರೆಕ್ಟಾಗಿ ನೋಡಿರಲಿಲ್ಲ. ಹಾಗಾಗಿ ಡೈರೆಕ್ಟಾಗಿ ನೋಡಿ ತುಂಬಾನೇ ಖುಷಿ ಆಯಿತು. ಹಾಗೆ ಇದು ಎಷ್ಟು ವೆಯ್ಟ್ ಇದೆ ಏನು ಅಂತೆಲ್ಲ ಈ ನಡುವೆ ಒಂದು ಇನ್ಸ್ಟಾಗ್ರಾಮಲ್ಲೆಲ್ಲ ಒಂದು ಚರ್ಚೆ ಆಗ್ತಾ ಇತ್ತು. ಇದು 80 kg ಏನಿದೆ ಅದು ಪೂರ್ತಿ ಚಿನ್ನದಲ್ಲ, ಅಲ್ಲ 80 kg ಮಾತ್ರ ಚಿನ್ನ, ಇನ್ನು 750 kg ಅದು ತೂಕ ಐತೆ. ಬಟ್ ಅದರಲ್ಲಿ 80 kg ಚಿನ್ನದ ರೇಖುಗಳಿಂದ ಮಾಡಿದ್ದಾರೆ ಅದನ್ನು ಅಂತೆಲ್ಲ ಎಷ್ಟೋ ಜನ ಏನೇನೋ ಕಮೆಂಟ್ ಎಲ್ಲ ಮಾಡ್ತಾಯಿದ್ರು. ಅದು 750 kg ಇದೆ ಅಂದರೆ ಅದನ್ನು ಕಳ್ತನ ಮಾಡಿಬಿಡ್ತಾರೆ, ಹಾಗಾಗಿ ಅದನ್ನು ಬರೀ 80 kg ಅಂತೆಲ್ಲ ಹಾಕಿದ್ದಾರೆ ಅಂತ ಎಲ್ಲ ಕಮೆಂಟ್ ಎಲ್ಲ ಮಾಡ್ತಾಯಿದ್ರು. ಬಟ್ ಅಲ್ಲೆಲ್ಲ ಇನ್ಫಾರ್ಮೇಷನ್ ಅವ್ರು ಕರೆಕ್ಟಾಗಿ ಕೊಟ್ಟಿರ್ತಾರೆ, ಆ ರೀತಿ ಎಲ್ಲ ಏನು ಮಾಡಿರೋದಿಲ್ಲ. ಅದು ಟೋಟಲ್ ಬಂದು 750 kg ಇದೆ, ಅದರಲ್ಲಿ 80 kg ಅಷ್ಟು ಬಂಗಾರದಲ್ಲಿ ರೇಕ್ ಬಂಗಾರದ್ರಲ್ಲಿ ಮಾಡಿದ್ದಾರೆ ಅಂತ. ಹಾಗೆ ಕೆಳಗಡೆ ಎಲ್ಲ ನೋಡಿದ್ದೆಲ್ಲ ಆಯಿತು. ನೆಕ್ಸ್ಟು ಫಸ್ಟು ಫ್ಲೋರ್ಗೆ ಹೋದ್ವಿ, ತುಂಬಾ ಚೆನ್ನಾಗಿತ್ತು ಅಲ್ಲಂತೂ. ಹಾಗೆ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ರು ಗೊತ್ತಾ, ತುಂಬಾ ಜನ ಇದ್ದರು. ನಾವು ಎಲ್ಲ ಕಡೆ ನೋಡಿಕೊಂಡು ಹಾಗೆ ಅಲ್ಲಿ ಎಕ್ಸ್ಪ್ಲೈನ್ ಕೂಡ ಮಾಡ್ತಾ ಇರ್ತಾರೆ. ಅಲ್ಲೂ ಕೂಡ ನಮಗೆ ಏನೆಲ್ಲ ಇನ್ಫಾರ್ಮೇಷನ್ ಬೇಕು ಅಂದರೆ ಅವ್ರನ್ನ ಗೈಡ್ನೆಲ್ಲ ಕೇಳಿದರೆ ಅವ್ರು ನಮ್ಗೆ ಎಕ್ಸ್ಪ್ಲೈನ್ ಎಲ್ಲ ಮಾಡಿ ಹೇಳ್ತಾ ಇರ್ತಾರೆ. ಹಾಗೆ ನೋಡಿ ಇದಂತೂ ಎಷ್ಟು ಚೆಂದ ಇದೆ ಅಂತ. ಇದು ಆಗಿನ ಕಾಲದಲ್ಲೆಲ್ಲ ಅಂದರೆ ಸಭಾಂಗಣ ಅಂತ ಏನು ಕರಿತೀವಿ ಆ ಥರ ತುಂಬಾ ಚೆನ್ನಾಗಿದೆ. ಇಲ್ಲಿ ನಿಂತ್ಕೊಂಡು ನೋಡಿದರೆ ನಮಗೆ ಅರಮನೆ ಪೂರ್ತಿ ಕಾಣುತ್ತೆ. ಇದು ಫಸ್ಟ್ ಫ್ಲೋರ್ ಅಲ್ವಾ, ಇಲ್ಲಿ ಮೇಲ್ಭಾಗ ನಿಂತ್ಕೊಂಡು ನೋಡಿದರೆ ಕೆಳಗಡೆ ಫುಲ್ಲು ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಒಳಗಡೆ ನೋಡಿ ಇವು ಕಮಾನೆಲ್ಲ ಎಷ್ಟು ಚೆಂದ ಮಾಡಿದ್ದಾರೆ, ತುಂಬಾ ಚೆನ್ನಾಗಿತ್ತು.
ತುಂಬಾ ಖುಷಿ ಆಯಿತು, ಯಾಕೆಂದರೆ ನೋಡಿರಲಿಲ್ಲ ಅಲ್ವ ಡೈರೆಕ್ಟಾಗಿ. ನೋಡಿದಾಗ ಎಷ್ಟು ಆಗೆಲ್ಲ ಎಷ್ಟು ಜನ ಎಷ್ಟು ಕಷ್ಟಪಟ್ಟು ಎಷ್ಟು ದಿವಸ ತಗೊಂಡಿರ್ತಾರೆ ಈ ಥರ ಎಲ್ಲ ಕಟ್ಟೋದಕ್ಕೆ. ಹಾಗೆ ಅದ್ರದ್ದು ಐಡಿಯಾ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂತ. ನನಗಂತೂ ವಿಡಿಯೋಸ್ ಅದೆಲ್ಲ ಮಾಡ್ಕೊಳ್ಳೋದಕ್ಕಿಂತ ಅಲ್ಲಿ ನೋಡೋದೇ ನನಗೆ ತುಂಬಾ ಖುಷಿ ಕೊಡ್ತು. ವಿಡಿಯೋಸ್ ಎಲ್ಲ ಮಾಡೋದಕ್ಕೆ ನಾನು ಅಷ್ಟೊಂದು ಟೈಮ್ ಕೊಡಲಿಲ್ಲ, ನಾನಲ್ಲಿ ನೋಡ್ತಾ ಇದ್ದೆ ಎಲ್ಲನೂ ಅಷ್ಟೇ. ಅಷ್ಟು ಖುಷಿ ಆಯಿತು. ಫಸ್ಟ್ ಟೈಮ್ ಬೇರೆ ಅಲ್ವಾ, ನನಗಂತೂ ತುಂಬಾ ಇಷ್ಟ ಆಯಿತು. ಹೇಗಿದೆ ನೋಡಬೇಕು ಅಂತ ಮೊದಲಿಂದನೂ ಕಾತುರ ಇತ್ತು, ಹೋಗಬೇಕು ಮೈಸೂರಿಗೆ ಅರಮನೆ ನೋಡಬೇಕು ಅಂತ. ಆದರೂ ನಾವು ಅಂದ್ಕೊಂಡಿರೋ ಪ್ಲೇಸ್ ಎಲ್ಲ ನಾವು ನೋಡೋದಕ್ಕೆ ಆಗಲಿಲ್ಲ, ಕೆಲವೊಂದು ಪ್ಲೇಸ್ ಮಾತ್ರ ನೋಡ್ಕೊಂಡು ಬಂದ್ವಿ. ಹಾಗೆ ನೋಡಿ, ಇದನ್ನ ಹಾಗೆ ಇದು ನಮ್ಮ ಮೈಸೂರು ಸಂಸ್ಥಾನದ ಲಾಂಛನ ಗಂಡು ಬೇರುಂಡ ಬರುತ್ತಲ್ಲ ಅದು, ಏನು ಮುಟ್ಟಬೇಡಿ ಅಂತ ಅಲ್ಲಿ ಇದೆಲ್ಲ ಹಾಕಿದ್ರು. ಏಕೆಂದರೆ ಜನ ನೋಡಿ ಖುಷಿ ಪಡಿ ಅಂದರೆ ಅದನ್ನೆಲ್ಲ ಮುಟ್ಟಿ ನೋಡಬೇಕು ಯಾವ ರೀತಿ ಇದೆ ಏನು ಅಂತೆಲ್ಲ, ಹಾಳಾಗುತ್ತೆ ಅಂತ ಅಲ್ಲೆಲ್ಲ ಅವ್ರು ಹಾಕಿದ್ದಾರೆ. ಇಲ್ಲೂ ಕೂಡ ಅಷ್ಟೇ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋಣ ಅಂದರೆ ತುಂಬಾ ಜನ ಬರ್ತಾನೆ ಇದ್ದರು. ಸರಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಹಾಗೆ ಹೋದ್ವಿ. ಇದಂತೂ ಇನ್ನೂ ತುಂಬಾ ಚೆನ್ನಾಗಿತ್ತು. ಇದು ಒಳಗಡೆ ನೋಡಿ ಎಂಟ್ರೆನ್ಸ್ ಯಾವ ರೀತಿ ಇದೆ ಅಂತ. ಇಲ್ಲೂ ಕೂಡ ಅಷ್ಟೇ ಒಳಗಡೆ ಹೋಗಿ ಎಲ್ಲಾನು ನೋಡಿಕೊಂಡು ಬಂದ್ವಿ.
డాడీ ఇక్కడ ఎందుకు నా
ನೋಡು, ಅವ್ರು ಅಲ್ಲೇ ಕುತ್ಕೊಂಡು ದರ್ಬಾರ್ ಮಾಡ್ತಾರೆ. ಏನಾದರೂ ಮೀಟಿಂಗ್ ಆ ಥರ ಮಾಡೋರೆಲ್ಲ ಬಳಸ್ತೀವಿ, ಇಲ್ಲೆಲ್ಲ ಕುತ್ಕೊಂಡು. ಹಾಗೆ ನೋಡಿಬಿಟ್ಟು ಎಲ್ಲಾನು ಫುಲ್ ಕಂಪ್ಲೀಟ್ ಆಯಿತು. ಈಗ ಇನ್ನೇನು ಕೆಳಗಡೆ ಇಳಿದು ಬಂದ್ವಿ ಹೊರ್ಗಡೆ. ನೋಡಿ ಹೊರ್ಗಡೆ ಎಲ್ಲ ಹೇಗಿದೆ ಅಂತ.
ನೋಡಿ ಅಲ್ಲ ಅಲ್ಲ,
ಹಾಗೆ ವಾಕೆಲ್ಲ ಮಾಡ್ತಾಯಿದ್ರು ಕೆಲವೊಬ್ಬರು. ಹಾಗೆ ಫಾರಿನರ್ಸ್ ಎಲ್ಲ ತುಂಬ ಜನ ಇರ್ತಾರೆ.
ಇಲ್ಲೇ ಬರ್ಬೇಕು.
ಹಾಗೆ ಇವತ್ತು ಶನಿವಾರ ಆಗಿರೋದ್ರಿಂದ ನಮ್ಮವರು ಕೂಡ ಅಷ್ಟು ತುಂಬಾ ಜನ ಇದ್ದರು.
ಅಪ್ಪ ಹೊಡಿತೈತೆ ಚಿನ್ನಿ, ಬಾ ಈ ಕಡೆ.
ಹಾಗೆ ಹುಡುಗರಿಗೆಲ್ಲ ಈಗ ಹಾಲಿಡೇಸ್ ಬೇರೆ ಇರೋದ್ರಿಂದ ಜನ ಕೂಡ ತುಂಬಾ ಜಾಸ್ತಿನೇ ಇರ್ತಾರೆ.
ಮುಂದೆ ನಡಿ ನೋಡ್ಕೊಂಡು
ಹಾಗೆ ನೆಕ್ಸ್ಟ್ ಅಲ್ಲೇ ಶಾಪಿಂಗ್ ಎಲ್ಲ ಮಾಡ್ಬೋದು.
ಬಾ ಬೇಗ.
ಹಾಗೆ ಇಲ್ಲಿ ನೋಡಿ, ಹಾಗೆ ಇದು ಅರಮನೆ ಮೈದಾನ ಹೊರಗಡೆ ಏನಿದೆ ಅಲ್ಲೆಲ್ಲ ಓಡಾಡಬೇಕು ಅಂದ್ರೂ ಕೂಡ ಅಷ್ಟು ತುಂಬಾ ಸ್ಪೇಷಿಯಸ್ ಆಗಿದೆ. ತುಂಬ ಅಲ್ಲೆಲ್ಲ ಓಡಾಡೋದಕ್ಕೆ ನಮಗಂತೂ ಕಾಲು ನೋವು, ತುಂಬಾ ಕಾಲು ನೋವು ಬರ್ತಾಯಿತ್ತು. ಹಾಗಾಗಿ ನಾವೆಲ್ಲಿ ಮತ್ತೆಲ್ಲೂ ಹೋಗಲಿಲ್ಲ. ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಚೌಟ್ರಿಗೆ ಹೋದ್ವಿ. ಚೌಟ್ರಿಗೆ ಹೋಗಿ ನೈಟು ರೆಡಿ ಆಗಿ ಇಲ್ಲಿ ಕೂತಿದ್ವಿ.
ನೆಕ್ಸ್ಟ್ ನಾನು ಮದುವೆದು ಕೂಡ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಇದರಲ್ಲೇ ಹಾಕಿರೋ ತುಂಬಾ ಲೆಂತಿ ಆಗಿಬಿಡುತ್ತೆ. ನೆಕ್ಸ್ಟ್ ವಿಡಿಯೋ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ಚಾನಲಲ್ಲಿ ನಿಮಗೆ ಟೈಲರಿಂಗ್ ವೀಡಿಯೋಸ್ ಎಲ್ಲ ಸಿಗುತ್ತೆ, ಒಂದ್ಸರಿ ವಿಸಿಟ್ ಮಾಡಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ವೀಡಿಯೋಸ್ನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. Thank you for watching. Thank you all.